The best education ಸಿಸ್ಟಮ್ನ ಯಾವ ಥರ ಪ್ರೊವೈಡ್ ಮಾಡಬೇಕು ವೀಕರ್ ಸೆಕ್ಷನ್ಗೆ, ಎಜುಕೇಷನ್ ಸಿಸ್ಟಮ್ನ ಹೇಗೆ ಇಂಪ್ರೂವ್ ಮಾಡಬೇಕು, ನಿಮ್ಮ ಸೋಷಿಯಲ್ ಸಿಸ್ಟಮ್ ಹೇಗಿದೆ, ಎಕನಾಮಿಕಲ್ ಸಿಸ್ಟಮ್ ಹೇಗಿದೆ. ಸರ್ವೆ ಮಾಡಿದಾಗ, ಕ್ಯಾಸ್ಟ್ ಸೆನ್ಸಸ್ ಸರ್ವೆ ಮಾಡಿದಾಗ ಗೊತ್ತಾಗಿರೋರು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಕೆಲವೊಂದೆಲ್ಲ ಕಾಸ್ಟ್ ಅವರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನಿಮ್ಗೆ ಆ ಬೆನಿಫಿಟ್ ಸಿಕ್ಕಿದೆಯಾ ಇಲ್ವಾ, ಬೆನಿಫಿಟ್ಸ್ ತಗೊಳ್ಳೋದ್ರಲ್ಲಿ ನೀವು ಇನ್ಎಫಿಷಿಯನ್ಸಿ ಆಗಿದೆಯಾ, ಅಥವಾ ಆ ಸಂದರ್ಭದಲ್ಲಿ ನಿಮ್ಮ ಪೇರೆಂಟ್ಸು ಎಜುಕೇಟೆಡ್ ಇಲ್ಲದೆ ನಿಮ್ಮದು ಇನ್ಫಾರ್ಮೇಷನ್ನ ಕೊಡೋವಾಗ ಫೇಲ್ಯೂರ್ ಆಗಿದ್ದಾರಾ, ಆ ಥರದ್ದು ಏನೇನೋ ಕಾರಣಗಳು, 120 ರೀಸನ್ಸ್ ಇರ್ಬೋದು. ಅಥವಾ 50 ಇಯರ್ಸ್ ಹಿಂದೆ 1971ರಲ್ಲಿ ಒಂದು ಸತಿ ಸೆನ್ಸಸ್ ಮಾಡಿದ್ದಾರೆ. ಆಮೇಲೆ 2011ಲ್ಲೂ ಕೂಡ ಸೆನ್ಸಸ್ ಮಾಡಿದ್ದಾರೆ. ಕ್ಯಾಸ್ಟ್ ಸೆನ್ಸಸ್ ಅಂದ್ಬಿಟ್ಟು ವೀಕರ್ ಸೆಕ್ಷನ್ಗೆ ಯಾವತ್ತೂ ಮಾಡಿಲ್ಲ. ವೀಕರ್ ಸೆಕ್ಷನ್ಗೆ ಪಾಸ್ಟ್ 50 ಇಯರ್ಸಲ್ಲಿ, ಆಫ್ಟರ್ ಇಂಡಿಪೆಂಡೆನ್ಸ್ 50 ಇಯರ್ಸಲ್ಲಿ ಒಂದು ಸತಿನೂ ಕ್ಯಾಸ್ಟ್ ಸೆನ್ಸಸ್ ಅಂತ ಅವರು ಸೋಷಿಯಲ್ ಎಕನಾಮಿಕಲ್ ಕಂಡೀಷನ್ ಅಂದರೆ ನಾವಿವತ್ತು ಸರ್ಕಾರ ಇವರಿಗೆ ಎಜುಕೇಷನ್ಗೆ, ಎಜುಕೇಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡಬೇಕು ಅಂತ ಇಷ್ಟೆಲ್ಲ ನಾವು ಸ್ಟ್ಯಾಂಡರ್ಡ್ ಡಿಸಿಷನ್ಸ್ ತೊಗೊತಾ ಇದ್ದೀವಿ. ಅದು ನಿಮಗೆ ಮುಟ್ತಾ ಇದೆಯಾ ಇಲ್ವಾ, ಯಾ ವೀಕರ್ ಸೆಕ್ಷನ್ ಇದರ ಬೆನಿಫಿಟ್ಸ್ನ ಚೆನ್ನಾಗಿ ತಗೊಂಡಿದೆ, ತಗೊಂಡಿಲ್ಲ, ಕಾರಣ ಏನು, ಯಾಕೆ ಅಂದರೆ ಅವರಿಗೆ ಸೆನ್ಸಸ್ ಆಗಿದೆಯಾ, ಮತ್ತು ಅವರು ಎಲ್ಲಿದ್ದಾರೆ, ಅವ್ರ ಎಕನಾಮಿಕಲ್ ಸ್ಟೇಟಸ್ ಎಲ್ಲಿದೆ, ಈ ಒಂದು ರೀಸನ್ಸಿಂದ ಮತ್ತೆ ನಿಮಗೆ ನಿಮ್ಮ ರೈಟ್ಸ್ನ, ನಿಮ್ಮ ರೈಟ್ಸು, ನಿಮ್ಮ ಬೆನಿಫಿಟ್ಸು, ಸರ್ಕಾರ ಮತ್ತು ಇನ್ನೇನೆಲ್ಲ ಜಾಗೃತಿಯಿಂದ ನಿಮಗೆ ಕೆಲವೊಂದು ಪ್ರೋಗ್ರಾಮ್ಸ್ನ ತರಬೇಕು ಅಂತಂದಾಗ ಸೆನ್ಸಸ್ ಅವಶ್ಯಕತೆ ಇದೆ. ಮೇಯ್ನಾಗಿ weaker section, SC ST weaker ಸೆಕ್ಷನ್ಗೆ ಮೂರೇ ಮೂರು ಕಾಸ್ಟ್ಸ್ನ ಮೆನ್ಷನ್ ಮಾಡಿದ್ದಾರೆ. ಏಕೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಅವಾಗ ನಿಮಗೆ ಗೊತ್ತಾಗತ್ತೆ, ನಿಮ್ಮ ಪೇರೆಂಟ್ಸು ಅಥವಾ ಅವ್ರ ಗ್ರ್ಯಾಂಡ್ ಪೇರೆಂಟ್ಸ್ನ ಕೇಳಿದಾಗ ಅವರು ಕಾಸ್ಟ್ ಸರ್ಟಿಫಿಕೇಟಲ್ಲಿ ಏನು ಹಾಕಿದ್ದಾರೆ, ತಾತ ಏನು ಹಾಕಿದ್ದಾರೆ, ತಂದೆ ಏನು ಹಾಕಿದ್ದಾರೆ, ನಾವೇನು ಹಾಕಬೇಕು, ಎಲ್ಲಾದರೂ ಮಿಸ್ ಆಯಿತಾ, ನಾವು ಸರಿಯಾಗಿ ಡಾಕ್ಯುಮೆಂಟ್ಸ್ ಇಟ್ಟಿದ್ದೀವಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸಬ್ ಕ್ಯಾಸ್ಟ್ 101 ಇರಲಿ, 120 ಇರಲಿ, ಬಟ್ ಇಲ್ಲಿ ಮೇಯ್ನಾಗಿ ಅವ್ರು ಕೇಳ್ತಾ ಇರೋದು ಎಲ್ಲಿ ಅಂದರೆ ನಮ್ಮದು ಮೂಲ ಏನು ಅಂತಂದರೆ ಆದಿ ಕರ್ನಾಟಕ ಇದೀವ, ಆದಿ ದ್ರಾವಿಡಿಯನ್ಸ್, ನಮ್ಮನ್ನು ಫಸ್ಟ್ ದ್ರಾವಿಡಿಯನ್ಸ್ ಅಂತ ಇದ್ರು, ನಾವು ಆದಿ ದ್ರಾವಿಡಿಯನ್ಸ, ಆದಿ ಕರ್ನಾಟಕನ, ಇಲ್ಲ ಆಂಧ್ರದಿಂದ ಬಂದು ಆದಿ ದ್ರಾವಿಡನ, ಇದನ್ನು ಐಡೆಂಟಿಫೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಈ ಬೆನಿಫಿಟ್ಸು ನೆಕ್ಸ್ಟ್ ಜನ್ರೇಷನ್ಸ್ಗೆ ಅದರ ಬೆನಿಫಿಟ್ಸ್ನ ನಾವು ಎಷ್ಟು ಇನ್ಕ್ರೀಸ್ ಮಾಡಬೇಕು, ಅಕಾರ್ಡಿಂಗ್ ಟು ಪಾಪ್ಯುಲೇಷನ್ ಮೇಲೆ ನಿಮಗೆ ಬೆನಿಫಿಟ್ಸ್ ಕೊಡಬೇಕು, ಅಥವಾ ಆ ಪಾಪ್ಯುಲೇಷನ್ ರೇಷಿಯೋ ಮೇಲೆ ಏನೇನೆಲ್ಲ ನಾವು ಕಾರ್ಯಕ್ರಮಗಳು ತಂದಾಗ, ಪ್ರೋಗ್ರಾಮ್ಸ್ನ ಗೌರ್ಮೆಂಟ್ ಇಂಟ್ರೊಡ್ಯೂಸ್ ಮಾಡಿದಾಗ ಇಂಪಾರ್ಟೆನ್ಸ್ ಏನಕ್ಕೆ ಕೊಡಬೇಕು, ಎಷ್ಟು ಆದ್ಯತೆ ಕೊಡಬೇಕು, ಯಾಕೆ ಎಕನಾಮಿಕಲ್ ಸ್ಟೇಟಸ್ ನೋಡ್ತಾ ಇದ್ದಾರೆ ಅಂದರೆ ಆಫ್ಟರ್ ಇಂಡಿಪೆಂಡೆನ್ಸ್ 50 ಇಯರ್ಸಲ್ಲಿ ಸುಧಾರಿಸಿದ್ಯಾ ಇವ್ರ ಲೈಫು, ಬೆನಿಫಿಟ್ಸ್ ತಗೊಂಡಿದ್ದಾರಾ, ಎಜುಕೇಷನಲ್ಲಿ ಇಂಪ್ರೂವ್ ಆಗಿದ್ದಾರಾ, ಅವ್ರ ಮನೇಲಿ ಯಾರಾದ್ರು ಕೆಲಸ ಮಾಡ್ತಾ ಇದ್ದಾರಾ, ಕ್ವಾಲಿಫೈಡ್ ಆಗಿದ್ದಾರಾ, ಆದರೆ ಅವ್ರ ಎಕನಾಮಿಕಲ್ ಕಂಡೀಷನ್ ಹೇಗಿದೆ, ಸ್ಟೇಟಸ್ ಹೆಂಗಿದ್ದಾರೆ, ಅವ್ರ ಲೈಫ್ ಎಷ್ಟು ಇಂಪ್ರೂವ್ ಆಗಿದೆ, ಬಿಫೋರ್ ಇಂಡಿಪೆಂಡೆನ್ಸ್ ಹೆಂಗಿತ್ತು, ಆಫ್ಟರ್ ಇಂಡಿಪೆಂಡೆನ್ಸ್ ಹೆಂಗಿತ್ತು ಅನ್ನೋದ್ರದ್ದು ಗೊತ್ತಿಲ್ಲ. ಎಲ್ಲರದ್ದು ಮಾಡಿ, ಎಲ್ಲ ವೀಕರ್ ಸೆಕ್ಷನ್ದು ಮಾಡಿ. ಫಸ್ಟು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದರಲ್ಲಿ ನೀವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಎಲ್ಲರೂ ಒಂದು ರೆಸ್ಪೆಕ್ಟ್ ಕೊಡಿ. ಗೌರ್ಮೆಂಟ್ದು ಒಂದು ಕನ್ಸನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಗೌರವದಿಂದ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿ. ಮುಂದೆ ಫ್ಯೂಚರಲ್ಲಿ ಗೌರ್ಮೆಂಟ್ ಏನು ಸ್ಟ್ಯಾಂಡ್ ಇರಬೇಕು, ಏನು ನ್ಯಾಯ ನಿಮಗೆ ಕೊಡಬೇಕು, ಏನು ರೆಸ್ಪೆಕ್ಟ್ ಸಿಗಬೇಕು, ನೆಕ್ಸ್ಟ್ ಜನ್ರೇಷನ್ಸ್ನ ಡೆವಲಪ್ ಮಾಡಬೇಕಂದ್ರೆ ಏನು ಕನ್ಸರ್ನಿಂದ ಯೋಚನೆ ಮಾಡಬೇಕಾಗತ್ತೆ, ಈ ಸೆನ್ಸಸ್ ಹೆಲ್ಪ್ ಮಾಡ್ತಾರೆ. ಈ ಸೆನ್ಸಸ್ಸಲ್ಲಿ ಇಡೀ ಸ್ಟೇಟಲ್ಲಿ 65,000 ಟೀಚರ್ಸು ಸಮ್ಮರಲ್ಲಿ ಅವರು ಟೀಚಿಂಗ್ ಪ್ರೊಫೆಷನ್ ಮುಗಿದ್ಮೇಲೆ, ಅದರ್ ದ್ಯಾನ್ ಟೀಚಿಂಗ್ ಪ್ರೊಫೆಷನ್ ಆದಮೇಲೆ ನಿಮಗೋಸ್ಕರ ಈ 20 ಡೇಸು 25 ಡೇಸ್ ಅವ್ರು ಇಡೀ ಟೈಮ್ನ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಸೆನ್ಸಸ್ಸಿಂದ ನಿಮ್ಗೆ ಇನ್ನೂ ನ್ಯಾಯ ಸಿಗುತ್ತೆ ಇನ್ 20 ಇಯರ್ಸಲ್ಲಿ, 50 ಇಯರ್ಸಲ್ಲಿ. ಅದಾದಮೇಲೆ ಈ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ನ ಆ ಲಿಮಿಟ್ಸಲ್ಲಿ ನಾವು ಕೆಲಸ ಮಾಡ್ತಾರೆ. ಅದಾದಮೇಲೆ ಅದಕ್ಕೆ ಅಂತ ಸೂಪರ್ವೈಸರ್ಸ್ ಕೊಟ್ಟಿದ್ದಾರೆ. ಇಡೀ ನಮ್ಮ ಟೌನ್ 22 ಜನ ಸೂಪರ್ವೈಸರ್ಸ್ ಕೊಟ್ಟಿದ್ದಾರೆ.
22 ಜನ.
ಆಲ್ಮೋಸ್ಟ್ KGF ತಾಲೂಕಲ್ಲೂ ಎಷ್ಟು ಜನ ಟೀಚಿಂಗ್ ಪ್ರೊಫೆಷನಲ್ಲಿದ್ದಾರೆ, ಅವ್ರನ್ನ ಈ ಕೆಲಸಕ್ಕೆ, ಇದೇ ಕೆಲಸಕ್ಕೆ ಅವ್ರ ಟೈಮ್ನ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. We have to respect all the teachers. ಎಲ್ಲ ಟೀಚರ್ಸು ಕೂಡ ಈ ಸರ್ವೆಯಲ್ಲಿ ನಿಮಗೋಸ್ಕರ ಪ್ರತಿಯೊಬ್ಬ ವೀಕರ್ ಸೆಕ್ಷನ್ಗೂ ನ್ಯಾಯ ಕೊಡಿಸ್ಬೇಕು ಅಂತ ಈ ಸರ್ವೆ ಸಿಸ್ಟಮ್ನ ಅರ್ಥ ಮಾಡಿಕೊಂಡು ಟ್ರೈನಿಂಗ್ ತಗೊಂಡು ಅವರು ಡಿಸ್ಟಿಕ್ ಲೆವೆಲಲ್ಲಿ, ಎಲ್ಲ ತಾಲೂಕ್ ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲಲ್ಲಿ ಟ್ರೈನಿಂಗ್ ತಗೊಂಡು ಅವ್ರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ.
ಡಿಸ್ಟ್ರಿಕ್ಟ್ ಲೆವೆಲ್, ತಾಲೂಕ್ ಲೆವೆಲಲ್ಲೂ ಆಗಿದೆ ಮೇಡಮ್.
ಖಂಡಿತ you have to participate in this. ಅದಾದಮೇಲೆ ಇದರ ಬೆನಿಫಿಟ್ಸ್ ನಿಮ್ಗಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ಸ್ಗೆ this will be a asset. Government ಯಾವಾಗೂ ಗೌರ್ಮೆಂಟಲ್ಲಿ ಇರುವಂಥ ಬಜೆಟ್ನ 10 ರೂಪಾಯಿ ಇಟ್ಟರು, ಕ್ರೋರ್ಸ್ ಟುಗೆದರ್ ಇಟ್ಟರು, ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾರೆ ಯಾವ ರೀತಿ ಅವ್ರಿಗೆ ಒಂದು education system, standard education system ಕೊಟ್ಟಾಗ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ನ ಇಂಪ್ರೂವ್ ಮಾಡೋಕ್ಕಾಗತ್ತೆ. ವೀಕರ್ ಸೆಕ್ಷನ್ಗೆ ಫಸ್ಟ್ ನಾವು ರೆಸ್ಪೆಕ್ಟ್ ಕೊಡಬೇಕಾಗಿರೋದು ಸ್ಟ್ಯಾಂಡರ್ಡ್ ಎಜುಕೇಷನ್ ಸಿಸ್ಟಮ್. ಎಲ್ಲಿವರೆಗೂ ಫ್ರೀ ಎಜುಕೇಷನ್ನು, ಸ್ಟ್ಯಾಂಡರ್ಡ್ ಎಜುಕೇಷನ್ ಕೊಟ್ಟಾಗ ಮಾತ್ರ ಇವ್ರನ್ನ ಕಷ್ಟಗಳಿಂದ ಆಚೆ ತರೋಕ್ಕಾಗತ್ತೆ. ಏನು ಬೇಕು ಅವ್ರಿಗೆ, ಏನು ಪರಿಸ್ಥಿತಿಯಲ್ಲಿದ್ದಾರೆ ಎಲ್ಲನೂ ಮಾಹಿತಿ ಇಟ್ಕೋತಾರೆ. ಸೊ ನೀವೆಲ್ಲರೂ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು. ಅವ್ರು ಬರೋವಾಗ, ಟೀಚರ್ಸ್ ಬಂದಾಗ ರೆಸ್ಪೆಕ್ಟ್ ಕೊಟ್ಟು ಏನಿದೆ ರೈಟ್ ಇನ್ಫಾರ್ಮೇಷನ್ನ ಕೊಡಿ. ನೀವು ಕೊಡೋ ರೈಟ್ ಇನ್ಫಾರ್ಮೇಷನ್ ನಾಳೆ ನೆಕ್ಸ್ಟ್ ಜನ್ರೇಷನ್ಸ್ಗೆ ಅದು ಒಂದು ಫ್ರೂಟ್ಫುಲ್ ಆಗುತ್ತೆ. ಅಂದರೆ ನೀವು ಅವರಿಗೆ ಸರ್ಕಾರದ ಬೆನಿಫಿಟ್ಸ್ನ ಕೊಡಿಸ್ದಂಗೆ ಆಗುತ್ತೆ ನಿಮ್ಮ ಮಕ್ಕಳಿಗೆ ಅಷ್ಟೇ. ಅದಕ್ಕೆ ನೀವೆಲ್ಲ.
KGF ತಾಲೂಕಿನ ಎಲ್ಲ ಸಾರ್ವಜನಿಕರಲ್ಲಿ KGF ತಾಲೂಕಿನ ಆಡಳಿತ, ತಾಲೂಕು ಆಡಳಿತ ವರ್ಗದಿಂದ ಒಂದು ಮನವಿ.
ಈಗ ನಾವು ಏನು ನಮ್ಮ ಕರ್ನಾಟಕಾದ್ಯಂತ ಒಂದು ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನು ಕೈಗೊಂಡಿದ್ದೀವಿ 2025 ಇದರಲ್ಲಿ ಮೇ 5ರಿಂದ ಮತ್ತೆ 17ರವರೆಗೂ ನಾವು ಈ ಒಂದು ಸರ್ವೆ ಕಾರ್ಯವನ್ನು ಕೈಗೊಂಡಿದ್ವಿ. ಈ ಸಮೀಕ್ಷೆಯಲ್ಲಿ ಮಾಡಬೇಕಾಗಿರೋದು ಜನ ಇಷ್ಟೇ. ನಾವು KGF ತಾಲೂಕಿನಲ್ಲಿ 221 ಎನ್ಯುಮರೇಟರ್ಸ್ನ ತಗೊಂಡಿದ್ದೀವಿ. ಅದರಲ್ಲಿ 22 ಜನ ಸೂಪರ್ವೈಸರ್ಸ್ ಇದ್ದಾರೆ. ಸೊ 6 ಜನ ಮಾಸ್ಟರ್ ಟ್ರೈನರ್ಸ್ ಇದ್ದಾರೆ. ಅಲ್ಲಿ ಒಬ್ಬ ಟೆಕ್ನಿಕಲ್ ಏನಾದರೂ ಟೆಕ್ನಿಕ್, ಯಾಕಂದ್ರೆ ಇದನ್ನ ಒಂದು ಮೊಬೈಲ್ ಆ್ಯಪಲ್ಲಿ ನಾವು ಮಾಡ್ತಾ ಇದ್ವಿ. ಈ ಒಂದು ಸಮೀಕ್ಷೆಯನ್ನ ಮೊಬೈಲ್ ಆ್ಯಪಲ್ಲಿ ಮಾಡ್ತಾ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಕಂಡು ಬಂದಲ್ಲಿ ಆ ಟೆಕ್ನಿಕಲ್ ಇಶ್ಯೂಸ್ ಯಾರಾದರೂ ನಮ್ಗೆ ಇದು ಈ ಥರ ಇಶ್ಯೂಸ್ ಇದೆ ಅಂತ ಹೇಳಿದಾಗ ಆ ಟೆಕ್ನಿಕಲ್ ಇಶ್ಯೂಸನ್ನು ಸಾಲ್ವ್ ಮಾಡಲಿಕ್ಕೂ ಒಬ್ಬ ಮಾಸ್ಟರ್ ಟ್ರೈನಿಂಗ್ ಇರ್ತಾರೆ. ಸೊ ಈಗ ನಾವು ಒಂದು ಎನ್ಯುಮರೇಟರ್ಸ್ನ ಒಂದು ಬೂತ್ ಲೆವೆಲ್, ಅಂದರೆ ನಾವು ಏನು ಎಲೆಕ್ಷನಲ್ಲಿ ಒಂದು ಬೂತ್ಗಳಂತ ಮಾಡಿದೀವೋ ಆ ಬೂತ್ ವೈಸ್ ಒಬ್ಬೊಬ್ಬ ಎನ್ಯುಮರೇಟರ್ಸ್ನ ನಾವು ಇದರಲ್ಲಿ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀವಿ. ಆ ಎನ್ಯುಮರೇಟರ್ಸು ಪ್ರತಿದಿನ ಅಂದರೆ 5ನೇ ತಾರೀಕಿಂದ 17ನೇ ತಾರೀಕುವರೆಗೂ ಮನೆ ಮನೆ ಸಮೀಕ್ಷೆ ಕೈಗೊಳ್ಳಿಕ್ಕೆ ಹೋಗ್ತಾರೆ. ಆದರೆ ಆ ಬೂತಲ್ಲಿ ಎಷ್ಟು ಮನೆಗಳಿರುತ್ತೆ, ಒಂದು 400 ಮನೆ ಇರ್ಬೋದು, 200 ಮನೆ ಇರ್ಬೋದು, 100 ಮನೆ ಇರ್ಬೋದು, ಅಷ್ಟು ಮನೆಗಳನ್ನ ಸರ್ವೆ ಕೈಗೊಳ್ತೇವೆ. ಆ ಸರ್ವೆ ಕೈಗೊಂಡಾಗ ಎಲ್ಲ ಮನೆಗಳು ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ, ನಮ್ಗೆ ಈ ಮನೆಯಲ್ಲಿ ಪರಿಶಿಷ್ಟ ಜಾತಿ ಇದಾರೆ, ಆ ಮನೇಲಿ ಇದಾರೆ ಅಂತ ಗೊತ್ತಿರೋದಿಲ್ಲ. ಆ ಒಂದು ಉದ್ದೇಶದಿಂದ ಎಲ್ಲಾ ಮನೆಗಳ ಸಮೀಕ್ಷೆಯನ್ನು ನಾವು ಕೈಗೊಳ್ತೀವಿ. ಅದರಲ್ಲಿ ಪರಿಶಿಷ್ಟ ಜಾತಿ ಅಂತ ಯಾವ ಮನೆಯಲ್ಲಿ ಅವರು ಹೇಳ್ತಾರೋ ಅದು ನಮಗೆ 60 ಕಾಲಮ್ಸ್ ಇರುತ್ತೆ, ಅಷ್ಟೂ ನಾವು ಫಿಲ್ ಮಾಡ್ಕೋಬೇಕಾಗತ್ತೆ. ಮೇಯ್ನು ನಾವು ಅವ್ರಿಗೆ ರೇಷನ್ ಕಾರ್ಡ್ ಇರುತ್ತೆ. ರೇಷನ್ ಕಾರ್ಡ್ ನಂಬರ್ ಕೊಟ್ಟ ತಕ್ಷಣ, ನಾವು ಹಾಕಿದ ತಕ್ಷಣ ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಆಟೋಮೆಟಿಕ್ ರೇಷನ್ ಕಾರ್ಡ್ ಫೆಚ್ ಆಗುತ್ತೆ. ಅದರ ಮನೆಯಲ್ಲಿ 5 ಜನ ಇರ್ಬೋದು, 2 ಇರ್ಬೋದು, 3 ಇರ್ಬೋದು, ಅಷ್ಟೂ ಜನದ್ದು ವಿವರಗಳು ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. ಇಲ್ಲ ಅಂತ ಅದಕ್ಕೆ ಮತ್ತೆ ಏನಾದ್ರು ಒಂದು ಎರಡು ನಮ್ಮ ಹೆಸರುಗಳನ್ನ ಬಿಟ್ಟಿರ್ತೀವಿ ರೇಷನ್ ಕಾರ್ಡಲ್ಲಿ, ಯಾಕಂತಂದ್ರೆ ಹೊಸದಾಗಿ ಹುಟ್ಟಿರ್ತಾರೆ, ಅವ್ರನ್ನ ಸೇರಿಸ್ಕೊಂಡಿಲ್ಲ, ಮದುವೆ ಆಗಿ ಬಂದಿರ್ತಾರೆ, ಅವ್ರನ್ನ ಸೇರಿಸಿಲ್ಲ. ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಕ್ಕೂ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಕುಟುಂಬದಲ್ಲಿ ಯಾರಾದ್ರೂ ಸದಸ್ಯರು ಬಿಟ್ಟಿದ್ರು ಅದನ್ನು ಸೇರಿಸ್ಕೊಂಡು ಪ್ರತಿಯೊಬ್ಬರದ್ದು ಡೀಟೇಲ್ಸ್ ನಾವು ತಗೋತಾ ಬರ್ತೇವೆ. ಮುಖ್ಯವಾಗಿ ಇದರಲ್ಲಿ ಇಷ್ಟೇನೆ, ನಾವು ಒಂದು ಈ ಸಮೀಕ್ಷೆ ಏನಂತ ಮಾಡ್ತಾ ಇದೀವಿ ಅಂತಂದ್ರೆ, ಸರ್ಕಾರದಿಂದ ಪರಿಶಿಷ್ಟ ಜಾತಿ ಅಲ್ಲಿ 3 ಇರುತ್ತೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಿದೆ. ಇದು ಕಾಮನ್ ಆಗಿ ಎಲ್ಲಾ ಕಡೆನೂ ಈ ಕ್ಯಾಸ್ಟಸ್ ಇದೆ. ಆದರೆ ಅದರಲ್ಲಿ ಒಳ ಮೀಸಲಾತಿ ಅಂತ ಒಂದು ಇದು ಬಂದಾಗ ಉಪಜಾತಿ ಬೇಕಾಗುತ್ತೆ. ಅಂದ್ರೆ ಈಗ ಆದಿ ದ್ರಾವಿಡ ಇದ್ದಾರೆ, ಅವ್ರದ್ದು ಉಪಜಾತಿ ಯಾವುದು ಅಂತ ಅವ್ರು ಹೇಳಬೇಕು. 101 ಉಪಜಾತಿಗಳು ನಮ್ಮಲ್ಲಿ ಇರೋದ್ರಿಂದ ಆ ಉಪಜಾತಿಗಳು ಅಷ್ಟೂನು ಆ ಮೊಬೈಲ್ ಆ್ಯಪಲ್ಲಿ ಇರುತ್ತೆ. ಅವ್ರು ಯಾವುದು ನಮ್ದು ಇಂಥ ಆದಿ ಕರ್ನಾಟಕದವರು, ಇಂಥದ್ದು ನಮ್ದು ಉಪಜಾತಿ ಅಂತ ಅವ್ರು ಹೇಳ್ಬೇಕಾಗತ್ತೆ. ಆ ಒಂದು ಒಳ ಮೀಸಲಾತಿ ಸರ್ವೆ ಮಾಡಿ ಸಮೀಕ್ಷೆ ಮಾಡ್ತಾರೋದ್ರಿಂದ ಈ ಉಪಜಾತಿ ಅವ್ರು ಹೇಳಲೇಬೇಕಾದ್ರಿಂದ ಅದು ಹೇಳಿದಾಗ ಕಾಲಮ್ ಅದ್ರಲ್ಲಿ ಇರುತ್ತೆ ನಮ್ಮಲ್ಲಿ. ನಾವು ಅವ್ರು ಯಾವ್ದೇ ಹೇಳ್ತಾರೆ ಉಪಜಾತಿ, ಅದನ್ನ ನಾವು ಕ್ಲಿಕ್ ಮಾಡ್ಕೊಂಡಾಗ ಅದು ಅಲ್ಲಿ ಕೂತ್ಕೊಳ್ಳುತ್ತೆ. ಈ ತರ ಪ್ರತಿಯೊಬ್ಬರದ್ದು ಕುಟುಂಬದಲ್ಲಿ ಇರೋದನ್ನೆಲ್ಲ ನಾವು ಹೇಳ್ಕೊಂಡು ಹೋದಾಗ ಅದು ಕಂಪ್ಲೀಟ್ ಆಗುತ್ತೆ, ಒಂದು ದೃಢೀಕರಣ ಅಂತ ಆಗುತ್ತೆ. ಅಂದ್ರೆ ನಾನು ಈ ಜಾತಿಯ ಈ ಉಪಜಾತಿಗೆ ಸೇರಿರುತ್ತೇನೆ ಅನ್ನೋದನ್ನ ನಾವು ಫೆಚ್ ಮಾಡಿಕೊಂಡು ಆ ಸರ್ವೆ ಕಂಪ್ಲೀಟ್ ಆಗುತ್ತೆ. ಸಾರ್ವಜನಿಕರಲ್ಲಿ ನಮ್ಮ ಮನವಿ ಇಷ್ಟೇ, ನಿಖರವಾಗಿ ನಾವು ಸರ್ವೆ ಸಮೀಕ್ಷೆಯನ್ನು ಮಾಡಬೇಕಾದ್ರಿಂದ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ನಿಖರವಾಗಿ ಮಾಡಬೇಕಾಗಿರೋದ್ರಿಂದ ಪ್ರತಿ ಮನೆಗೂ ನಮ್ಮ ಎನ್ಯುಮರೇಟರ್ಸು ಸರ್ವೆಗಂತ ಬಂದಾಗ ದಯವಿಟ್ಟು ನಿಮ್ಮ ಜಾತಿ, ನಿಮ್ಮ ಉಪಜಾತಿ ಇವೆರಡನ್ನೂ ನೀವು ಸರ್ವೆ ನಮ್ಮ ಸಮೀಕ್ಷಕರಿಗೆ ಹೇಳದಲ್ಲಿ ಈ ಕೆಲಸ ಒಂದು ನಾವೇನು ಸರ್ಕಾರದ ಯೋಜನೆ ಒಂದು ಸರ್ವೆ ಮಾಡ್ತಾ ಇದ್ವು, ಅದು ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ವಿ, ನಮ್ಮ ಎನ್ಯುಮರೇಟರ್ಸ್ ಬಂದಾಗ ನೀವು ಅವ್ರಿಗೆ ನಿಖರವಾದ ಮಾಹಿತಿ, ಅವ್ರು ಏನು ಕೇಳ್ತಾರೋ ಆ ಮಾಹಿತಿಯನ್ನು ಕೊಟ್ಟು ಸಹಕರಿಸಿ ನಮ್ಮ KGF ತಾಲೂಕಿನಲ್ಲಿ ಸರಿಯಾಗಿ ಸಮೀಕ್ಷೆ ಆಗೋ ಥರ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯ ಸಮೀಕ್ಷೆ ಆಗೋ ಥರ ನೋಡ್ಕೋಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇದು ಮಾಡಿದ್ದೀವಿ. ಅದರಲ್ಲಿ ನರಸಿಂಹಮೂರ್ತಿ ಅವರು ಇದ್ರಲ್ಲಿ ಟ್ರೈನಿಂಗ್ ತೊಗೊಂಡಿದ್ದಾರೆ. ಅವರು ಒಂದು ಎರಡು ಮಾತನ್ನು ಇದ್ರ ಬಗ್ಗೆ ಹೇಳ್ತಾರೆ.
ನ್ಯಾಯಾಧೀಶರಾದಂತಹ HN Nagamohan Das ಅವರ ಏಕಪೀಠ ಸದಸ್ಯ ವಿಚಾರಣಾ ಆಯೋಗದ ಅನ್ವಯ ಘನ ಸರ್ಕಾರ ಕರ್ನಾಟಕದ ಎಲ್ಲಾ ಕಡೆಯಲ್ಲೂ ಸಹ ಈ ಒಂದು ಸಮೀಕ್ಷೆ ನಡೆಸ್ತಾ ಇದೆ. ಇದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಗಾಗಿ ನಡೆಯುತ್ತಿರುವಂತಹ ಒಂದು ಪ್ರತ್ಯೇಕವಾದಂತಹ ನಿರ್ದಿಷ್ಟವಾದಂತಹ ವಿಶೇಷವಾದಂತಹ ಒಂದು ಸಮೀಕ್ಷೆ. ಇದು ಸೈಂಟಿಫಿಕ್ ವೇ ಇದೆ. ಇದು socio economic and educational development, ಸಮಗ್ರವಾದಂತಹ ಒಂದು ಅಭಿವೃದ್ಧಿ ಪರಿಶಿಷ್ಟ ಜಾತಿ ವರ್ಗಗಳಲ್ಲಿ ಏನಾಗ್ತಾ ಇದೆ ಅಂತ ತಿಳಿಯೋಕ್ಕೋಸ್ಕರ ಈ ಒಂದು ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಈ ಸಮೀಕ್ಷೆ ಮೂರು ಹಂತದಲ್ಲಿರುತ್ತೆ. ಒಂದನೇ ಹಂತ ಮನೆ ಮನೆ ಭೇಟಿ, ಎರಡನೇ ಹಂತ ಒಂದು ಕ್ಯಾಂಪ್, ವಿಶೇಷವಾದಂತಹ ಕ್ಯಾಂಪ್ ಹಾಕುವುದರ ಮೂಲಕ, ಮೂರನೇದು ಸೆಲ್ಫ್ ಡಿಕ್ಲರೇಷನ್ ಅಂತ ಮೂರು ಹಂತದಲ್ಲಿ ನಡೆಯುತ್ತೆ. ಪ್ರಾರಂಭ ಆಗಿರೋದು ಮೇ 5ರಿಂದ 17 ಮೊದಲನೇ ಹಂತ, 19, 20, 21 ಎರಡನೇ ಹಂತ, ನಂತರ ಆನ್ಲೈನ್ ಡಿಕ್ಲರೇಷನ್, ಸೆಲ್ಫ್ ಡಿಕ್ಲರೇಷನ್ ಇರುತ್ತೆ. ಇದರಲ್ಲಿ ಮೈನ್ ಉದ್ದೇಶ ಪರಿಶಿಷ್ಟ ಜಾತಿಯಲ್ಲಿ ಪ್ರಮುಖವಾಗಿ ಮೂರು ಜಾತಿಗಳಿದೆ: ಪರಿಶಿಷ್ಟ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಇದನ್ನು ಬಿಟ್ಟರೆ 101 ಜಾತಿಯಲ್ಲಿ ಇನ್ನು ಉಳಿದಂತಹ 98 ಜಾತಿಗಳು, ಉಪಜಾತಿಗಳೇನಿದೆ ಅದನ್ನು ಸಮೀಕ್ಷೆಗೆ ಬಂದಾಗ ಗಣತಿದಾರರು ಅವರಿಗೆ ಸ್ಪಷ್ಟವಾಗಿ ಓದಿ ಹೇಳ್ತಾರೆ. ಈ ಕುಟುಂಬದವರು ಏನಿದ್ದಾರೆ ಅವರು ಅವರ ಒಂದು ಹಿರಿಯರನ್ನು ಕೇಳಿ ಅವರ ನಿರ್ದಿಷ್ಟವಾದಂಥ ನಿಜವಾದಂಥ ಮೂಲ ಜಾತಿಯನ್ನು ತಿಳಿಸ್ಬೇಕಾಗಿದೆ.
ಇಲ್ಲಿ ನಮಗೆ ಏನು ಎಲ್ಲ ತಮ್ಮ ಮನೆಗಳಿಗೆ ಏನು ಸಮೀಕ್ಷೆ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆಗಳ ಶಿಕ್ಷಕರು. ಸೊ ಏನು ರಜಾ ಅವಧಿಯಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಏನು ಸರ್ಕಾರ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಾವೆಲ್ಲ ಮಾಡಲಿಕ್ಕೆ ತಮ್ಮ ಮನೆಗಳ ಹತ್ರ ಬರ್ತಾ ಇದೀವಿ. ಆದರೆ ನಮಗೆ ಬರ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರು ಕೂಡ ನಾವು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಹೇಳ್ತಿದ್ದಾರೆ ಹೊರತು ಅವರ ಮೂಲ ಜಾತಿಯನ್ನು ಯಾರು ಕೂಡ ಹೇಳ್ತಿಲ್ಲ. ಸಾರ್ವಜನಿಕರಲ್ಲಿ ಮನವಿ ಏನಪ್ಪಾ ಅಂದ್ರೆ, ತಮ್ಮ ಮೂಲ ಜಾತಿಯನ್ನ ತಾವೆಲ್ಲರೂ ಕೂಡ ತಮ್ಮ ಪೂರ್ವ ಹಿರಿಯರು ಏನು ತಮ್ಮ ತಂದೆ ಅಥವಾ ತಾತ ಅಥವಾ ಮುತ್ತಾತ ಅಂದ್ರೆ ನಿಮ್ಮ ಪೂರ್ವಿಕರ ಮುಖಾಂತರ ಯಾರೋ ಒಬ್ರು ಇದ್ದೇ ಇರ್ತಾರೆ, ಅವರ ಪೂರ್ವಿಕರ ಬಳಿ ಕೇಳಿ ತಿಳ್ಕೊಂಡು ನಿಮ್ಮ ಮೂಲ ಜಾತಿನ ತಿಳಿಸ್ಕೊಟ್ರೆ ಈ ಸಮೀಕ್ಷೆ ಒಂದು ಅರ್ಥಪೂರ್ಣ ಆಗುತ್ತೆ ಅಂತ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ತಾವೇನಾದ್ರೂ ಈ ಮೂಲ ಜಾತಿಯನ್ನ ತಿಳಿಸಿದ್ದೇ ಆದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಈ ಆದಿ ಕರ್ನಾಟಕ, ಆದಿ ಆಂಧ್ರ ಅಥವಾ ಆದಿ ದ್ರಾವಿಡ ಅಂತಕ್ಕಂಥಕ್ಕಿಂತ ಹೆಚ್ಚಾಗಿ ನಮ್ಮ ಮೂಲ ಜಾತಿಗಳನ್ನೇ ಆ ಮೂಲ ಜಾತಿಗಳ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನು ನೀಡ್ತಕ್ಕಂಥದ್ದು ಮತ್ತೆ ಸರ್ಕಾರದಿಂದ ಸೌಲಭ್ಯಗಳನ್ನ ಕೊಡೋದ್ರಿಂದ ತಾವೆಲ್ಲರೂ ಕೂಡ ತಮ್ಮ ಮೂಲ ಜಾತಿಯನ್ನ ತಿಳಿಸಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ಸಮೀಕ್ಷೆ ಪರಿಪೂರ್ಣ ಆಗೋದಿಲ್ಲ. ಮತ್ತೆ ತಾವೇನಾದ್ರೂ ತಮ್ಮ ಜಾತಿಯನ್ನ ಹೇಳ್ಕೊಳ್ಳಿಕ್ಕೆ ಯಾವುದೇ ಅಳುಕು ಬೇಕಾಗಿಲ್ಲ. ತಾವು ಧೈರ್ಯವಾಗಿ ತಮ್ಮ ಇದು ಬಹಳ ತಮ್ಮ ಜಾತಿಯನ್ನ ನಾವೆಲ್ಲೂ ಕೂಡ ಇದು ಬಹಳ ರಹಸ್ಯವಾಗಿರ್ತದೆ. ಇದನ್ನ ಎಲ್ಲೂ ಕೂಡ ನಾವು ಬಹಿರಂಗ ಪಡಿಸೋದಿಲ್ಲ. ಹೇಳೋದ್ರಿಂದ ಇದು ನಿಮ್ಗೆ ತುಂಬ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ನಾವು ಇದನ್ನ ಹೇಳೋದ್ರಿಂದ ನಮಗೆ ಬರ್ತಾ ಇರ್ತಕ್ಕಂಥ ಸವಲತ್ತುಗಳು ಎಲ್ಲಾದ್ರೂ ನಿಂತೋಗ್ತಾವ ಏನು ಅಂತಕ್ಕಂಥ ಒಂದು ಆಲೋಚನೆಗಳು ನಮ್ಮ KGFನ ಸಾರ್ವಜನಿಕರಲ್ಲಿದೆ. ದಯವಿಟ್ಟು ಇದನ್ನ ಮನಸ್ಸಿನಿಂದ ತೆಗೆದು ಹಾಕಿ. ನಿಮ್ಮ ಜಾತಿಯನ್ನು ಹೇಳ್ಕೊಡೋದ್ರಲ್ಲಿ ಯಾವುದೇ ತಪ್ಪೇನಿಲ್ಲ. ತಮ್ಮ ಮೂಲ ಜಾತಿಯನ್ನು ತಿಳ್ಕೊಂಡು ಹೇಳಿ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ನಮ್ಮಲ್ಲಿ KGFನಲ್ಲಿ ಏನಪ್ಪಾ ಅಂದ್ರೆ, ನಾನು ಏನು ಕ್ರೈಸ್ತ ಧರ್ಮನ ಅಥವಾ ಹಿಂದೂ ಧರ್ಮನ ಅಂತಕ್ಕಂಥ ಒಂದು ಬಹಳಷ್ಟು ಜನರಲ್ಲಿ ಒಂದು ಗೊಂದಲ ಇದೆ. ತಾವು ಯಾವ ಧರ್ಮ, ಯಾವ ದೇವರನ್ನ ಆರಾಧನೆ ಮಾಡಿದ್ರೂ ಪರವಾಗಿಲ್ಲ, ತಮ್ಮಲ್ಲಿರ್ತಕ್ಕಂಥ ಒಂದು ಜಾತಿ ಪ್ರಮಾಣ ಪತ್ರವನ್ನು ನೋಡಿದಾಗ ಅದರಲ್ಲಿ ಪರಿಶಿಷ್ಟ ಜಾತಿ, ಅದು ಆದಿ ದ್ರಾವಿಡ, ಆದಿ ಆಂಧ್ರ ಯಾವುದೋ ಒಂದು ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ಜಾತಿಯನ್ನು ನೀವು ಹೇಳಿ. ಅದು ಬಿಟ್ಟು ನೀವು ಧರ್ಮದ ಆಧಾರದ ಮೇಲೆ ನಿಮ್ಮ ಕ್ಯಾಸ್ಟನ್ನ ಹೇಳ್ಕೊಂಡು ಹೋದ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸಮೀಕ್ಷೆ ಸ್ವಲ್ಪ ಹಾದಿ ತಪ್ಪುವಂತ ಸಂಭವ ಇರ್ತದೆ. ಹಾಗಾಗಿ ತಾವು ಪರಿಶಿಷ್ಟ ಜಾತಿ ಆಗಿದ್ದಲ್ಲಿ ತಮ್ಮ ಮೂಲ ಜಾತಿಯನ್ನ ತಿಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಸರ್, ಇವಾಗ
ನಾವು ನೋಡಿ, ಇಲ್ಲಿ ಸಮೀಕ್ಷೆ ನಡೆಯೋದು ಪರಿಶಿಷ್ಟ ಜಾತಿ ಕುಟುಂಬ ಮಾತ್ರ. ಅವ್ರೇನಾದ್ರೂ ಪರಿಶಿಷ್ಟ ಜಾತಿ ಬಿಟ್ಟು ಬೇರೆ ಜಾತಿಯನ್ನ ಹೇಳಿದಾಗ ಅದನ್ನ ನಾವು ನಾನ್ SC ಅಂದ್ರೆ ಪರಿಶಿಷ್ಟ ಜಾತಿ ಏತರ ಒಂದು ಕುಟುಂಬ ಅಂತೇಳಿ ಏನ್ ಮಾಡ್ತೀವಿ, ಅದನ್ನ ಅಲ್ಲಿಂದ ನಾವು ಸಮೀಕ್ಷೆಯಿಂದ ಹೊರಗಿಡ್ತೀವಿ. ಮತ್ತೆ ನಾವು ಮತ್ತೆ ಇನ್ನೊಂದು ಕುಟುಂಬ ಹೋಗ್ತೀವಿ. ಇಲ್ಲಿ ನಾವು ಎಲ್ಲಾ ಕುಟುಂಬದ ಮನೆ ಹತ್ರನೂ ಹೋಗ್ತೀವಿ, ಎಲ್ಲ ಮನೆ ಹತ್ರನೂ ಹೋಗ್ತೀವಿ. ಆದ್ರೆ ನಾವು ಸಮೀಕ್ಷೆಯನ್ನ ಸಂಪೂರ್ಣವಾಗಿ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಪರಿಶಿಷ್ಟ ಜಾತಿ ಕುಟುಂಬ ಮಾತ್ರ. ಸೊ ಬೇರೆ ಪರಿಶಿಷ್ಟ ಜಾತಿ ಬಿಟ್ಟು ಬೇರೆ ಯಾವುದೇ ಕುಟುಂಬ ಇದ್ರೂ ಕೂಡ ನಾವು ಅಲ್ಲಿ ಯಾವುದೇ ಮಾಹಿತಿಯನ್ನು ತಗೊಳ್ಳೋದಿಲ್ಲ, ಅದರ ಸಮೀಕ್ಷೆ ಆಗೋದಿಲ್ಲ.
ಸರ್, ಎಷ್ಟು
21 ಮತಗಟ್ಟೆಗಳೇನಿದ್ದಾವೆ, PS ವಾರು ಹಾಕಿದೀವಿ ನಾವು. ಪೋಲಿಂಗ್ ಸ್ಟೇಷನ್ಸ್ ವಾರು 221 ಇದೆ KGF ಅಲ್ಲಿ. ಹಾಗಾಗಿ 221 ಗಣತಿದಾರರನ್ನ ನೇಮಕ ಮಾಡಿದ್ದಾರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ.